ಮಂಗಳ ಭಾರತಿ ದೊರೆಗೆ ಮಂಗಳ ರಾಘವ ಪ್ರಿಯಗೆ ಮಂಗಳ ಶ್ರೀಕೃಷ್ಣನ ಭಕುತಗೆ ಮಂಗಳ ಗುರುವರಗೆ. ಜಲದಿಯ ಲಂಘಿಸಿ ದುರುಳ ರಾವಣನೆದೆಗೆ ಭರದಲ್ಲಿ ಗುದ್ದಿದ ವಾನರ ನಾಯಕ ಅಂಜನೆ ಬಾಲಕಗೆ. ಪೊಡವಿಯೋಳ್ ಕುಂತಿಯ ಒಡಲ ಜಾತನು ತನ್ನ ಮಡದಿಯ ಬಯಸಿದ ಕೀಚಕನ ಸುವನು ತಡೆಯದೆ ಕೊಂದವಗೆ. ಧರೆಯೋಳು ದುರ್ಮತವ ಅಳಿದು ವ್ಯಾಸರ ಪಾದ ನಳಿನ ಕೆರಗುತ ಬದರಿಯಲ್ಲಿ ಮೋದದಿ ಇರುವವಗೆ. ಮಂಗಳ ಭಾರತಿ ದೊರೆಗೆ ಮಂಗಳ ರಾಘವ ಪ್ರಿಯಗೆ ಮಂಗಳ ಶ್ರೀಕೃಷ್ಣನ ಭಕುತಗೆ ಮಂಗಳ ಗುರುವರಗೆ.